ಡ್ರೋನ್ ಪ್ರತಾಪ್ ಫಿನಾಲೆ ತನಕ ಬರ್ತಾನ, ತುಂಬಾ ಬಲಶಾಲಿ ಈತ ಅಂತೇಳಿ ಸುದೀಪ್ ಅವರು ಕೂಡ ಹೇಳಿದ್ದಾರೆ. ಹೌದು, ಈಗ ಮಕ್ಕಳ ಟಾಸ್ಕ್ ಕೂಡ ನಡೀತಾ ಇತ್ತು. ಈ ಸ್ಕೂಲ್ ಟಾಸ್ಕ್ನಲ್ಲಿ ಕೂಡ ಪ್ರತಾಪ್ ಬಿಗ್ ಬಾಸ್ ಕೊಟ್ಟಂಥ ಅಷ್ಟು ಟಾಸ್ಕ್ನಲ್ಲೂ ಕೂಡ ಮೇಲ್ಗೈಯನ್ನು ಸಾಧಿಸಿದ್ದಾನೆ. ಸ್ಟಾರ್ಗಳು ಕೂಡ ಈತನಿಗೆ ಜಾಸ್ತಿ ದೊರಕಿದೆ. ಅಷ್ಟೇ ಅಲ್ಲ, ಸಿಂಗಲ್ ಆಗಿ ಕೊಟ್ಟಂಥ ಟಾಸ್ಕಲ್ಲೂ ಕೂಡ ಈತ ತುಂಬಾ ಮೇಲ್ಗೈ ಸಾಧಿಸಿದ್ದಾನೆ. ಅದರಿಂದ ಈ ಬಾರಿ ಸ್ಕೂಲ್ ಟಾಸ್ಕ್ನ ಮೊದಲನೇ ವಿನ್ನರ್ ಕೂಡ ಈತನೇ ಆಗಿದ್ದಾನೆ. ಈ ಬಾರಿಯ ಕಿಚ್ಚನ ಚಪ್ಪಾಳೆ ಎರಡನೇ ಬಾರಿಗೆ ಡ್ರೋನ್ ಪ್ರತಾಪ್ ಅವರಿಗೆ ದೊರಕಿದ್ರು ಕೂಡ ಯಾವುದೇ ಆಶ್ಚರ್ಯ ಪಡಬೇಕಾಗಿಲ್ಲ. ಇನ್ನು ಈತ ಫಿನಾಲೆ ತನಕ ಬರ್ಬೋದು ಅಂತ ಕೂಡ ಆಚೆ ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಾಪ್ ಪರ ಸಿಕ್ಕಾಪಟ್ಟೆ ಸಪೋರ್ಟಿಂಗ್ ಆಗಿ ಇದೆ. ಪ್ರತಾಪ್ ಎಷ್ಟು ನೆಗೆಟಿವ್ ಇಟ್ಕೊಂಡು ಒಳಗಡೆ ಹೋಗಿದ್ನೋ ಈಗ ಅಷ್ಟೇ ಪಾಸಿಟಿವಿಟಿ ಇಟ್ಕೊಂಡು ಹೊರಗೆ ಬರ್ಬೋದು ಅಂತ ಹೇಳ್ಬೋದು. ಎಷ್ಟೋ ಜನಕ್ಕೆ ಈಗ ನೆಗೆಟಿವ್ ಆಗಿದೆ, ಆದರೆ ಪ್ರತಾಪ್ಗೆ ಮಾತ್ರ ಈ ಬಿಗ್ ಬಾಸ್ ಟೀಮು ಹಾಗೆ ಈ ಬಿಗ್ ಬಾಸ್ ವೇದಿಕೆಯೂ ಸಹ ದೊಡ್ಡದಾಗಿ ಒಂದು ಪಾಸಿಟಿವಿಟಿ ತುಂಬಿಕೊಂಡು ಆಚೆ ಬಂದಿದೆ ಅಂತಲೂ ಕೂಡ ಹೇಳ್ಬೋದು. ನೀವು ಕೂಡ ಪ್ರತಾಪ್ ಆಟ ಅಂದರೆ ತುಂಬ ಇಷ್ಟನ? ಪ್ರತಾಪ್ ಗೆಲ್ಲಬೇಕಾ? ಹಾಗಾದರೆ ಖಂಡಿತ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಪ್ರತಾಪ್ ಆಟದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕೂಡ ನಮ್ಮ ಕಮೆಂಟ್ ಸೆಕ್ಷನ್ ತಿಳಿಸ್ಬೋದು. ಹಾಗಾದರೆ ಮತ್ತಷ್ಟು ವಿಡಿಯೋಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದ.